ಮೋದಗಾ ಶ್ರೀ ಭಾವಕೇಶ್ವರಿ ಜಾತ್ರೆ ನಿಮಿತ್ತ ಶಾಂತಿ ಸಭೆ. hukkeri ತಾಲೂಕಿನ ಅತಿ ದೊಡ್ಡ ಜಾತ್ರೆಗಳಲ್ಲಿ ಒಂದಾದ ಮೋದಗಾ ಗ್ರಾಮದ ಶ್ರೀ ಭಾವಕೇಶ್ವರಿ ದೇವಿ ಜಾತ್ರಾ ಮಹೋತ್ಸವ ಫೆಬ್ರವರಿ 25ರಿಂದ 3 ದಿನಗಳವರೆಗೆ ಜರುಗಲಿದ್ದು, ಜಾತ್ರೆಗೆ ಬರುವಂತಹ ಭಕ್ತಾದಿಗಳಿಗೆ ಎಲ್ಲಾ ರೀತಿಯ ಮೂಲ ಸೌಕರ್ಯ ಕಲ್ಪಿಸಲು ಸ್ಥಳೀಯ ಆಡಳಿತ ಸಂಸ್ಥೆ ಮತ್ತು ಆಯಾ ಇಲಾಖೆಗಳು ಸಜ್ಜಾಗಬೇಕೆಂದು ತಹಶೀಲ್ದಾರ್ ಬಲರಾಮ್ ಕಟ್ಟಿಮನಿ ತಿಳಿಸಿದರು. ಈ ಜಾತ್ರೆಗೆ ಮಹಾರಾಷ್ಟ್ರ, ಗೋವಾ, karnataka ರಾಜ್ಯಗಳ ಲಕ್ಷಾಂತರ ಭಕ್ತರು ಆಗಮಿಸುತ್ತಾರೆ. ಭಕ್ತರಿಗೆ ಕುಡಿಯುವ ನೀರು ಸೇರಿದಂತೆ ಯಾವುದೇ ಮೂಲ ಸೌಲಭ್ಯದ ಕೊರತೆ ಆಗಬಾರದು. ದೇವಸ್ಥಾನದ ಸುತ್ತ ಬೆಳಕಿನ ವ್ಯವಸ್ಥೆಯಲ್ಲಿ ಯಾವುದೇ ವ್ಯತ್ಯಯ ಬಾರದಂತೆ ಸಕಲ ಸಿದ್ಧತೆ ಮಾಡಿಕೊಳ್ಳಬೇಕು ಎಂದು ಅಧಿಕಾರಿಗಳಿಗೆ ಸೂಚಿಸಿದರು. ಘಟಪ್ರಭಾ ನದಿ ದಡದಲ್ಲಿರುವ ಹೊಲಗದ್ದೆಗಳ ಮೋಟಾರ್ಗಳ ವಿದ್ಯುತ್ ಸಂಪರ್ಕ ಫೆಬ್ರವರಿ 20ರಂದು ಸ್ಥಗಿತಗೊಳಿಸಿ ಜಾತ್ರೆಯ ನಂತರ ಮತ್ತೆ ಆರಂಭಿಸಬೇಕು. ಕಾರಣ ನದಿಯಲ್ಲಿ ನೀರಿನ ಪ್ರಮಾಣ ಕಡಿಮೆ ಇದೆ. ದೇವಸ್ಥಾನದ ವತಿಯಿಂದ 100 ಸ್ವಯಂ ಸೇವಕರ ನೇಮಕವಾಗಬೇಕು ಎಂದು ಹೇಳಿದರು. ಜಾತ್ರೆಯ ವೇಳೆ ಅಕ್ರಮ ಮದ್ಯ ಮಾರಾಟದ ತಡೆಗೆ ಅಬಕಾರಿ ಇಲಾಖೆ ನಿಗಾ ವಹಿಸಬೇಕು. ಜೇಬುಗಳ್ಳರ ಕಾಟ ತಡೆಯಲು ಪೊಲೀಸ್ ಇಲಾಖೆ ಕ್ರಮ ವಹಿಸಬೇಕು. ಆರೋಗ್ಯ ಇಲಾಖೆಯಿಂದ 2 ಕಡೆಗೆ ತಾತ್ಕಾಲಿಕ ಆರೋಗ್ಯ ಕೇಂದ್ರ ತೆರೆದು 108 ವಾಹನ ಸಜ್ಜುಗೊಳಿಸಬೇಕು ಎಂದರು. ಯಮಕನಮರಡಿ ಸಿಪಿಐ ಎಂಎನ್ ಸಶಿರ್ಹಟ್ಟಿ ಮಾತನಾಡಿ, 3 ದಿನಗಳ ಕಾಲ ನಡೆಯುವ ಜಾತ್ರೆಯಲ್ಲಿ ಏಕಮುಖ ಸಂಚಾರ ವ್ಯವಸ್ಥೆ ಕಲ್ಪಿಸಲಾಗುವುದು. ಭಕ್ತರು ಸರದಿಯಲ್ಲಿ ನಿಂತು ದರ್ಶನ ಪಡೆಯಲು ಡಿಆರ್ ತುಕಡಿಯನ್ನ ನಿಯೋಜಿಸಲಾಗುವುದು ಎಂದರು.
ಅಟ್ಲೀಸ್ಟ್ ಈ ಟೆಂಪಲ್ ಬಿಟ್ಟು ಎಷ್ಟು ಮೀಟರ್ ದೂರದಾಗ ಇರ್ಬೇಕದನ್ನ ನಾವು ಡಿಸೈಡ್ ಮಾಡಿ ಬ್ಯಾರಿಕೇಡಿಂಗ್ ಮಾಡ್ಕೊಂಡು, ಯಾವುದೋ ವೆಹಿಕಲ್ ಬರಲಿಲ್ಲ ಅಂದ್ರೆ ರಶ್ ಆಗಂಗಿಲ್ಲ. ಆ ಕಡೆ ಆ ರೋಡಿಗೂ ಬ್ಯಾರಿಕೇಡಿಂಗ್ ಮಾಡ್ಕೋತೀವಿ. ಅಲ್ಲಿ ಒಳಗೆ ಹಾಸಿ ಬರ್ಲಾಕ ಅದನ್ನೇನು ಪಂಚಾಯತಿ ದಾರಿ ಐತಿ, ಅದನ್ನ ನೀವು ಮಾಡೋ ಪ್ರಕಾರ ಅವ್ರ ಕಡೆ ಲಿಷ್ಟ ಇರ್ತಾವ. ಈ ಕೆಲಸ ಮಾಡೋರೇನ ಈ ಕಳ್ರ ಏನಿರ್ತಾರಲ್ಲ ಅಫೆಂಡರ್ಸ್, ಯಾವ ಡೇಟಿಗೆ ಯಾವ ಊರಾಗ ಜಾತ್ರೆ ಇರ್ತಾವ, ಲಿಷ್ಟ ಇರ್ತಾವ. ಅವ್ರು ಕ್ರೂಸರ್ ಮಾಡ್ಕೊಂಡು ಹೋಗ್ತಾರ. ಅಲ್ಲಿ ಅವ್ರು ಯಾವ್ದೇ ಅವ್ರೇನ್ ಕಳ್ರ ಅಂದ್ರೆ ಬೇರೆ ಟೈಪ್ ಇರಂಗಿಲ್ಲ, ಮಾಮೂಲಿನೇ ಇರ್ತಾರ. ಅವ್ರ ಜೋಡಿ ಒಂದ್ ಐದಾರು ಮಂದಿ ಹೆಣ್ಮಕ್ಳು ಇರ್ತಾರ, ಒಂದ್ ಐದಾರು ಮಂದಿ ಗಂಡ್ಮಕ್ಳು ಇರ್ತಾರ. ಮಾಬ್ನೆ ಒಬ್ರು ಚೈನ್ಸ್ ಹೇಳ್ದಂಗ ಸ್ವಯಂ ಸೇವಕರು ಅಂತೇಳಿ ಒಂದ್ ಏನಾರ ಇದನ್ನ ಮಾಡಿ ID card ಗೀಡ್ ಮಾಡಿ ಪರ್ಟಿಕ್ಯುಲರ್ ಒಂದೊಂದು
ಪಿಡಿಒ ಸಂತೋಷ್ ಕಬ್ಬಗೋಳ್ ಮಾತನಾಡಿ, ಗ್ರಾಮದಲ್ಲಿ ಈಗಾಗಲೇ ಕುಡಿಯುವ ನೀರಿನ ಕೊಳವೆ ಬಾವಿಗಳು ದುರಸ್ತಿ, ಟ್ಯಾಂಕರ್, ಬೀದಿ ದೀಪ ವ್ಯವಸ್ಥೆಯನ್ನು ಮಾಡಿಕೊಳ್ಳಲಾಗಿದೆ. ಗಟಾರುಗಳನ್ನು ಸ್ವಚ್ಛಗೊಳಿಸಿದ್ದು ಕ್ರಮಬದ್ಧವಾಗಿ ಅಂಗಡಿ ತೆರೆಯಲು ಅವಕಾಶ ನೀಡಲಾಗಿದೆ ಎಂದರು.
ಹಾಂ ಸರ್.
दिनांक 14 रोजी भावेश्वरी मंदिर येथे प्रतिवर्षाप्रमाणे भरणाऱ्या यात्रोत्सवाचं नियोजन करण्यासाठी तालुका दंडाधिकारी तहसीलदार साहेब, CPI साहेब आणि तालुका या वर्षीची यात्रा या महिन्याच्या 25, 26, 27 फेब्रुवारी रोजी होत आहे. तरी सर्वांनी या ठिकाणी यात्रेला उपस्थित राहावं आणि कोणताही अनुचित प्रकार न करता या ठिकाणचं देवीचं या.
तर आज आपल्या मोदगे येथे श्री भावेश्वरी मंदिरामध्ये भावकादेवी पाटील ट्रस्ट कमिटीच्या कार्यालयामध्ये आपल्या यावर्षीची होणारी भावेश्वरी मिटिंगला सर्व अधिकारी उपस्थित होते. तर या मीटिंगमध्ये दरवर्षीप्रमाणे होणारी यात्रा ही चांगल्या पद्धतीनं पार करण्यासाठी आपली पाण्याची व्यवस्था असेल, लाईटीची व्यवस्था असेल, PWD म्हणजे परिवहन.
ಈ ಸಂದರ್ಭದಲ್ಲಿ ಭಾವಕೇಶ್ವರಿ ಕಮಿಟಿ ಅಧ್ಯಕ್ಷ ಬಾಹುರಾವ್ ಪಾಟೀಲ್, ಉಪಾಧ್ಯಕ್ಷ ಚಂದ್ರಕಾಂತ್ ಪಾಟೀಲ್, ಸಲಾಂವಾಡಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಮಿತಾ ಕೋಕಿತ್ಕರ್, ಮಾಜಿ ಅಧ್ಯಕ್ಷ ಶರತ್ ಪಾಟೀಲ್, hukkeri ತಾಲೂಕು ಪಂಚಾಯಿತಿ ಸಹಾಯಕ ನಿರ್ದೇಶಕ ಲಕ್ಷ್ಮೀನಾರಾಯಣ್, ಜನಾರ್ದನ್ ಪಾಟೀಲ್, ಕಂದಾಯ ನಿರೀಕ್ಷಕರು ಸಿಕೆ ಕಲ್ಕಾಂಬ್ಕರ್, ವೈದ್ಯರಾದ ವೈಭವ್ ಜಂಬಗಿ, ಸಂಕೇಶ್ವರ್ ಅಬಕಾರಿ ಇಲಾಖೆ ಅಧಿಕಾರಿ ಮೋಹನ್ ಕುಮಾರ್ ಕಾಂಬಳೆ ಹಾಗೂ ಗ್ರಾಮ ಲೆಕ್ಕಾಧಿಕಾರಿ ಸೇರಿದಂತೆ ಇನ್ನುಳಿದ ಇಲಾಖಾ ಅಧಿಕಾರಿಗಳು ಹಾಗೂ ಗ್ರಾಮಸ್ಥರು ಹಾಜರಿದ್ದರು. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.